Say no to drugs, say yes to life.
Safe life.
Say no to drugs, say yes to life. Say no to drugs, say yes to life.
ಜಾಸ್ತಿ ಆಗ್ಬಿಟ್ಟಿದೆ ಸರ್, ಕಂಟ್ರೋಲ್ ಇಲ್ಲ, ಜಾಸ್ತಿ ಆಗ್ಬಿಟ್ಟಿದೆ. ಇಲ್ಲೇ ಬಂದು ಹೊಡಿತಾರೆ ಸರ್, ಜಾಸ್ತಿ ಓವರ್ ಆಗ್ಬಿಟ್ಟಿದೆ. ಅದನ್ನು ಕಡಿಮೆ ಕಂಟ್ರೋಲ್ ಇಲ್ಲ. ಏನು ಎಲ್ಲ ಇಲ್ಲಿ ನೋಡಿ, ಅಲ್ಲಿ ಸ್ವಲ್ಪ ಹೊತ್ತು ಕೂತಿರೋ ಅಲ್ಲಿ ಹೊಗೆ ಬಿಡ್ತಾ ಇರ್ತಾರೆ.
ಪಾರ್ಕಲ್ಲೇ ಬಂದು ಹೊಡಿತಾರೆ. ಇಲ್ಲಿ ಸಹ ನೀವು ಕಾಣ್ಬೋದು ನೋಡಿ, ಸಿರೆಂಜು. ಈ ಸಿರಂಜ್ಗಳು ಏನಕ್ಕೆ ಬಳಸ್ತಾರೆ? ಇದರಿಂದ ಡ್ರಗ್ಸ್ ತಗುವಂತ ಇರ್ಬೋದು. ಈ ಸಿರಂಜ್ಗಳು ಪಾರ್ಕ್ ಒಳಗಡೆ ಹೆಂಗೆ ಬರ್ತವೆ? ಪಾರ್ಕ್ ಒಳಗಡೆ ಹೆಂಗೆ ಬರ್ತವೆ ಇಂಥ ಸಿರಂಜ್ಗಳು? ಸಿರಂಜ್ಗಳು ಏನಂದರೆ ಹಾಸ್ಪಿಟ್ಲಲ್ಲಿ ಇರಬೇಕು, ಪೇಷಂಟ್ಗೆ ಯಾರಾದರೂ ನರ್ಸ್ ಕೊಡಬೇಕು.
ಅವ್ರ ಮನೆ ತಂದೆ ತಾಯಿ ಹೆಂಗೆ ಬಿಟ್ಟಿದ್ದಾರೆ, ಏನಕ್ಕೆ ಈ ಥರ ಮಾಡ್ತಾರೆ ಅಂತ ನಮಗೆ ಒಂಥರ ಬೇಜಾರಾಗುತ್ತೆ, ನೋವಾಗುತ್ತೆ. ನೋವಾದರೆ ನಾವು ಯಾವ ಥರ ಹೇಳ್ಕೊಳಕ್ತೀವಿ? ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಏನೂ ಇಲ್ಲ ಇವಾಗ. ಅವ್ರು ನೋಡಿದ್ರೆ ನೋಡಿದ್ರೆ ಹೆಂಗೆ ಹೊರ್ಟೋಗ್ಬಿಡ್ತಾರೆ.
ನೋಡಿ, ಇವೆಲ್ಲ ಏನು ಬಾಟಲ್ಗಳು ಏನು. Adhva Tv ಗೆ ಸ್ವಾಗತ. ಇಡೀ ದೇಶದಾದ್ಯಂತ ಹಾಗೂ ಎಲ್ಲ ಕಡೆ ಆವಾಗವಾಗ ಈ ಡ್ರಗ್ಸು, ಗಾಂಜಾ, ಮಾದಕ ವಸ್ತುಗಳ ಪ್ರಕರಣಗಳು ಬೆಳಕು ಬರ್ತಾನೆ ಇರುತ್ತೆ. ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ಮತ್ತು ಸೆಲೆಬ್ರಿಟಿಗಳು, ಮಧ್ಯಮ ವರ್ಗದವರು ಈ ಡ್ರಗ್ಸ್ ಪ್ರಕರಣದಲ್ಲಿ ಸಿಕ್ಕಾಕೊಂತ ಇರ್ತಾರೆ ಮತ್ತು ಡ್ರಗ್ಸು, ಈ ಗಾಂಜಾ ವ್ಯಸನಿಗಳಾಗಿರ್ತವೆ. ಈ ಗಾಂಜಾ ಡ್ರಗ್ಸಿಂದ ಎಷ್ಟೋ ಕುಟುಂಬಗಳು ಮತ್ತು ಅವರ ವೈಯಕ್ತಿಕ ಜೀವನ ಹಾಗೂ ಸೊಸೈಟಿಗೆ ಮಾರಕ ಆಗಿರ್ತಾರೆ. ಈಗ 3 ದಿನಗಳಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ಈ ಗಾಂಜಾ, ಡ್ರಗ್ಸ್, ಮಾದಕ ವಸ್ತುಗಳ ಬಗ್ಗೆ ಒಂದು ವಿಡಿಯೋಗಳು ನೋಡಿರ್ಬೋದು ಮತ್ತು ಚಿತ್ರದ ಮೂಲಕ ಸಹ ಎಲ್ಲರೂ ನೋಡ್ತಾ ಇದ್ದೀವಿ. 3 ದಿನಗಳ ಹಿಂದೆ ತೆರೆ ಕಂಡಂಥ ಭೀಮಾ ಚಿತ್ರದ ಮೂಲಕ ನಾಯಕ ನಟರಾದಂಥ ದುನಿಯಾ ವಿಜಯ್ ಅವರು ಈ ಒಂದು ಚಿತ್ರದಲ್ಲಿ ಡ್ರಗ್ಸಿಂದ ಯುವಜನತೆ ಯಾವ ರೀತಿ ಹಾಳಾಗ್ತಾ ಇದ್ದಾರೆ ಮತ್ತು ಬೆಂಗಳೂರಿನಲ್ಲಿ ಈ ಡ್ರಗ್ಸ್ ಮಾಫಿಯಾ, ಡ್ರಗ್ಸ್ ದಂಧೆ, ಈ ಗಾಂಜಾ ಯಾವ ಮಟ್ಟಕ್ಕೆ ಬೆಳೆದಿದೆ, ಇದು ಆತಂಕಕಾರಿ ಅನ್ನೋ ವಿಷಯನೂ ಸಹ ಮೊನ್ನೆ ಲೈವ್ ಮುಖಾಂತರ ಹೇಳಿದ್ದಾರೆ. ನಿನ್ನೆ CCB office ಪಕ್ಕದಲ್ಲೇ ಒಂದು ಡ್ರಗ್ಸು ಅಲ್ಲಿ ಸಿಗತ್ತೆ, ಅಲ್ಲೆಲ್ಲ ಬಂದು ಗಾಂಜಾ ತಗೊಂತಾರೆ ಅಂತ ಅವರೇ ಖುದ್ದಾಗಿ ಹೋಗಿ ಪರಿಶೀಲನೆ ಮಾಡಿದರು. ಮತ್ತು ನಿನ್ನೆ ಬಸವನಗುಡಿಯ ಬ್ಯೂಗಲ್ ಪಾರ್ಕಲ್ಲಿ ಇಲ್ಲಿಗೆ ಬಂದು ಸಹ ಇದೇ ಜಾಗದಲ್ಲಿ ದುನಿಯಾ ವಿಜಯ್ ಅವ್ರು ಬಂದು ಕೆಲವೊಂದು ವೀಡಿಯೋಸ್ ಮಾಡಿ ಅಲ್ಲಿರ್ತಕ್ಕಂಥ ಪ್ರತ್ಯಕ್ಷದರ್ಶಿಗಳನ್ನ ಸಹ ಮಾತಾಡಿಸಿದ್ರು. ಇಲ್ಲಿ ಯಾವ ರೀತಿ ನಡೀತಾ ಇದೆ, ಕೆಲವರೆಲ್ಲ ಬಂದು ಇಲ್ಲಿ ಗಾಂಜಾ ತಗೊಂತಾರೆ ಮತ್ತು ತಗೊಂತಾ ಇದ್ದಾರೋ ಇಲ್ವೋ, ಕೆಲವೊಂದು ಸಿರೆನ್ಸ್ ಎಲ್ಲ ನೋಡ್ಬೋದು ನಾವು. ಇಲ್ಲಿ ಸಹ ಕಾಣ್ಬೋದು. ಇಲ್ಲಿ ಸಹ ಏನಾದರೂ ಇರ್ಬೋದಾ ಏನು? ಇದೇ ಜಾಗದಲ್ಲಿ ಇದು ನೋಡಿ, ಪಾರ್ಕ್ ಆಗಿದ್ರು ಪಾರ್ಕ್ನ ಹಿಂಭಾಗ ಇಲ್ಲಿ ಒಂದು ಜಾಗ ಹೆಂಗಿದೆ ಅಂದರೆ, ಈ ದುಶ್ಚಟಗಳಿಗೆ ಮತ್ತು ಈ ಡ್ರಗ್ಸು, ಗಾಂಜಾ ಹೊಡೆಯೋರ್ಗೆ ಒಂದು ಸೋಫಾ ಹಾಕಿ ಇಟ್ಟಂಗಿದೆ ಈ ಜಾಗಗಳು. ಯಾಕಂದರೆ ಇಲ್ಲಿ ಯಾರು ಜಾಸ್ತಿ ಬರೋದಿಲ್ಲ ಅನ್ಕೊತೀನಿ. ಇಲ್ಲಿ ಸಹ ನೀವು ನೋಡ್ಬೋದು, ಎಲ್ಲ ಎಣ್ಣೆ ಬಾಟ್ಲ್ಗಳು, ಅದು ಗುಟ್ಕ ಕೆಲವೊಂದೆಲ್ಲ ಅಲ್ಲಲ್ಲಿ ಇದಾಗಿರ್ಬೋದು. ಇಲ್ಲಿ ಸಹ ನೀವು ಕಾಣ್ಬೋದು ನೋಡಿ, ಸಿರೆಂಜು.
ಈ ಸಿರಂಜ್ಗಳು ಏನಕ್ಕೆ ಬಳಸ್ತಾರೆ? ಇದರಿಂದ ಡ್ರಗ್ಸ್ ತಗೋಂತ ಇರ್ಬೋದು. ಈ ಸಿರಂಜ್ಗಳು ಪಾರ್ಕ್ ಒಳಗಡೆ ಹೆಂಗೆ ಬರ್ತವೆ? ಪಾರ್ಕ್ ಒಳಗಡೆ ಹೆಂಗೆ ಬರ್ತವೆ ಇಂಥ ಸಿರಂಜ್ಗಳು? ಸಿರಂಜ್ಗಳು ಏನಂದರೆ ಹಾಸ್ಪಿಟ್ಲಲ್ಲಿ ಇರಬೇಕು, ಪೇಷಂಟ್ಗೆ ಯಾರಾದರೂ ನರ್ಸ್ ಕೊಡಬೇಕು. ಇಂಥ ಸಿರಂಜ್ಗಳು ಇಲ್ಲಿ ಬರ್ತಾ ಇದ್ದಾವೆ ಅಂದರೆ ಇಂಥ ಕಡೆ ಇಂಥ ಜಾಗದಲ್ಲಿ ಖಂಡಿತ ಇಲ್ಲಿ ಡ್ರಗ್ಸು ಯೂಸ್ ಮಾಡ್ತಾ ಇರ್ಬೋದು, ಮಾಡದೇ ಇರ್ಬೋದು. ನೋಡಿ, ಇಲ್ಲೆಲ್ಲ ಸಿರಂಜ್ಗಳೆಲ್ಲ ಬಿದ್ದಿದ್ದಾವೆ. ಇನ್ನು ಆ ಕಡೆ ಎಲ್ಲ ನೋಡ್ಬೋದು, ಎಲ್ಲೆಲ್ಲಿ ಏನೇನು ಹಾಕಿರ್ತಾರೋ ಏನೋ ಗೊತ್ತಿಲ್ಲ. ಬನ್ನಿ, ಅನ್ನೇ ಮುಂದೆ ಓಡೋಣ. ನಿಜಕ್ಕೂ ಇದು ದೊಡ್ಡ ಆತಂಕಕಾರಿ ಬೆಳವಣಿಗೆಗಳು. ಇವತ್ತು ಇಡೀ ಯುವ ಜನತೆ, ಯುವ ಸಮುದಾಯ ಈ ಗಾಂಜಾ, ಡ್ರಗ್ಸು, ಈ ಮಾದಕ ವ್ಯಸನಗಳಿಂದ ತುಂಬ ಇಡೀ ಬೆಂಗಳೂರಲ್ಲಿ ಕ್ರೈಮ್ ರೇಟ್ ಜಾಸ್ತಿ ಆಗೋದಕ್ಕೆ ಈ ಡ್ರಗ್ಸು, ಗಾಂಜಾ, ಮಾದಕ ವಸ್ತುಗಳೇ ಕಾರಣ ಅಂತ ಹೇಳ್ಬೋದು. ಅಲ್ಲಲ್ಲಿ ಏನೋ ಬಹುಶಃ ದುನಿಯಾ ವಿಜಯ್ ಅವ್ರು ಬಂದು ಹೋದ್ಮೇಲೆ ಏನಾದರೂ ಕ್ಲೀನ್ ಮಾಡಿಸಿದಾರೋ ಏನೋ ಗೊತ್ತಿಲ್ಲ. ಇದು ನೋಡಿ, ಪಾರ್ಕಲ್ಲಿ ಹಿಂಭಾಗದಲ್ಲಿ ಈ ಥರ ಇದ್ದಾವೆ ಅಂದರೆ ಆರಾಮಾಗಿ ನೋಡಿ ಏನು ಬೇಕಾದರೂ ಇಲ್ಲಿ ಮಾಡ್ಬೋದು, ಯಾರು ಬಂದು ಕೇಳೋದಿಲ್ಲ. ಬನ್ನಿ, ಈ ಕಡೆ ಎಲ್ಲ ತೋರಿಸಿ ನೋಡಿ, ಅಲ್ಲೆಲ್ಲ ಬಾಟ್ಲೆಲ್ಲ ಒಡೆದು ಬಿಸಾಕವ್ರೆ. ನಿಜಕ್ಕೂ ಯುವ ಜನತೆ ಯಾವ ರೀತಿ ದಾರಿ ತಪ್ತಾ ಇದ್ದಾರೆ ಅಂದರೆ ನಿಜಕ್ಕೂ ತುಂಬ ಆತಂಕಕಾರಿ. ಯುವಕರೇ ಈ ದೇಶದ ಆಸ್ತಿ, ಯುವಕ ಯುವತಿಯರು ಈ ದೇಶದ ಭವಿಷ್ಯ. ಇಂದಿನ ಯುವಕರೇ ಮುಂದಿನ ದೇಶದ ಶಕ್ತಿ ಅಂತ ಹೇಳ್ಬೋದು. ಆದರೆ ಮೊದಲು ಈ ಡ್ರಗ್ಸ್ ಮಾರೋರ್ನು, ಈ ಗಾಂಜಾ ವಿದ್ಯಾರ್ಥಿಗಳಿಗೆ, ಕಾಲೇಜ್ ವಿದ್ಯಾರ್ಥಿಗಳಿಗೆ, ಸ್ಟೂಡೆಂಟ್ ಸಪ್ಲೈ ಮಾಡೋರ್ನು ಮಟ್ಟ ಹಾಕಬೇಕು. ಈ ಸರ್ಕಾರಗಳಾಗಿರ್ಬೋದು, ಇಲಾಖೆಗಳಾಗಿರ್ಬೋದು. ನೋಡಿ, ಆ ಕಡೆ ಪಾರ್ಕು ಅಲ್ಲೆಲ್ಲ ವಾಕಿಂಗ್ ಮಾಡ್ತಾ ಇರ್ತಾರೆ. ಇದೆಲ್ಲ ಹಿಂದ್ಗಡೆ ಹೋದರೆ ಯಾರು ಬಂದು ಏನೋ ಸಿರಂಜ್ ಹಾಕ್ಕೊಂತಾರೋ, ಗಾಂಜಾ ಹಾಕ್ಕೊಂತಾರೋ, ಹುಕ್ಕ ಏನೇನು ಮಾಡ್ತಾರೋ, ಎಣ್ಣೆ ಹೊಡಿತಾರೋ, ಇಲ್ಲ ಏನೇನು ಮಾಡ್ತಾರೋ ಯಾರಿಗೆ ಗೊತ್ತಾಗತ್ತೆ ಹೇಳಿ. ಬನ್ನಿ.
ಆ ಮಾತ್ರೆ ತೋರಿಸಿ, ಮಾತ್ರೆ ಪೇನ್ ಕಿಲ್ಲರ್ ಏನಕ್ಕೆ ತೊಗೊಂಬರ್ಬೇಕು ಇಲ್ಲಿಗೆ?
ಪೇಯ್ನ್ ಕಿಲ್ಲರ್ಸ್ ಮಾತ್ರೆಗಳೆಲ್ಲ ತಗೊಬರ್ತಾರೆ. ಈ ಸೈಡು ಏನೇನೋ ಮಾತ್ರೆ ಸೀಟ್ಗಳೆಲ್ಲ ಬಿದ್ದಿದ್ದಾವೆ ನೋಡಿ. ಇವೆಲ್ಲ ಏನು ಬಾಟಲ್ಗಳು ಏನು? ಇಲ್ಲಿ ನೋಡಿ, ಇಲ್ಲಿ ಮದ್ಯದ ಬಾಟಲ್ಗಳು ಸಹ ಬಿದ್ದಿದ್ದಾವೆ. ಅದರಲ್ಲಿ ಏನು ಮಿಕ್ಸ್ ಮಾಡ್ಕೊಂಡು ಹೊಡಿತಾರೋ ಏನೋ ಗೊತ್ತಿಲ್ಲ. ಇನ್ನು ಮಳೆ ಬಂದು ಸ್ವಲ್ಪ ಇದಾಗಿದ್ದಾವೆ ನೋಡಿ. ಇಲ್ಲಿ ಸಹ ಇದೇನು ಪಾರ್ಕಾ ಇಲ್ಲ ಬಾರ್ ಅಂಡ್ ರೆಸ್ಟೋರೆಂಟಾ ಇಲ್ಲ ಗಾಂಜಾ ಹುಕ್ಕ ಬಾರ?
ಎಲ್ಲ ಇದು ಮಾಡೋದಕ್ಕೆ. ಏನು ಈ ಒಂದು ಪಾರ್ಕ್ನಲ್ಲಿ ಸಹ ಇಲ್ಲಿ ಸ್ಥಳೀಯರು, ಇಲ್ಲಿ ಸಾರ್ವಜನಿಕರು ಹೇಳೋ ಪ್ರಕಾರ ಇಲ್ಲಿ ಸಹ ಆಗಾಗ ಗಲಾಟೆಗಳಾಗ್ತಾಯಿತ್ತು. ಕೆಲವರು ಗಾಂಜಾ ಡ್ರಗ್ಸ್ ತಗೊಂಡು ಜೋರಾಗಿ ಕೂಗೋದಾಗ್ಬೋದು, ಹೊಡಿ ಬಡಿದಾಟಗಳು ಸಹ ಆಗಿದ್ದಾವೆ. ನಮಗೂ ಸಹ ಸ್ಮೆಲ್ ಬಂದಿದೆ, ಮತ್ತು ನಾವು ಸಹ ನೋಡಿದ್ದೀವಿ ಅಂತ ಇಲ್ಲಿ ಕೆಲವು ಪ್ರತ್ಯಕ್ಷದರ್ಶಿಗಳು ಸಹ ಹೇಳಿದರು. ಇಲ್ಲಿನ ಒಂದು ಪಾರ್ಕ್ನ ಸೆಕ್ಯೂರಿಟಿ ಆಗಿರ್ತಕ್ಕಂಥವ್ರನ್ನ ಮಾತಾಡ್ಸೋಣ. ನಿಮ್ಮ ಹೆಸರು ಸರ್?
ಅಲ್ಲ ಸರ್, ಸಿದ್ದಪ್ಪ ಸರ್.
ಅದೇ ಇಲ್ಲಿ ಏನೋ ಕೆಲವರೆಲ್ಲ ಯೂತ್ಸು, ಹುಡುಗರು ಹುಡುಗಿರು ಬಂದು ಆ ಕಡೆ ಎಲ್ಲ ಅಲ್ಲಿ ಗಾಂಜಾ ಡ್ರಗ್ಸ್ ಎಲ್ಲ ಹೊಡಿತಾರೆ.
ಸಾ ಮುಂದೆ ಒಂದು ವಾರದಿಂದ ಸ್ವಲ್ಪ ತೊಂದರೆ ಕೊಡ್ತಾರೆ ಸರ್. ಅದು ನಾವು ಸಾಕಷ್ಟು ಇದು ಮಾಡ್ತಾ ನೋಡ್ತಾ ಹೇಳ್ತಿದ್ನು. ನಿನ್ನೆ ಮೊನ್ನೆ ಒಂದು ಸ್ವಲ್ಪ ಗಲಾಟೆ ಜಾಸ್ತಿ ಆಯಿತು. ಅದಕ್ಕೆ ಇವತ್ತು ಬೆಳಗ್ಗೆಯಿಂದ ಇಲ್ಲ ಒಂದು 12 ಗಂಟೆಯಿಂದ 9 ಗಂಟೆಗೆ 10 ಗಂಟೆಗೆ ಹಾಕೋದು, ಇಲ್ಲ 10:30ಗೆ, 4 ಗಂಟೆಗೆ ತೆಗಿತೀವಿ ಸರ್.
ಮತ್ತೆ ಕ್ಲೋಸ್ ಎಷ್ಟೊತ್ತು ಮಾಡ್ತೀರಾ ಈವ್ನಿಂಗು?
8:30 ಸರ್.
ನಿಮ್ಮನ್ನು ಅಲ್ಲಿ ಗಾಂಜಾ ಡ್ರಗ್ಸ್ ಹೊಡೆಯೋರು ನೀವು ಹೋಗಿ ಕೇಳಿದ್ದೀರಾ ಅವ್ರನ್ನ, ಯಾಕೋ ಇದು ಮಾಡ್ತಾ ಇದ್ದೀರಾ?
ನಾವು ಕೇಳ್ಬಿಟ್ಟು ಸರ್ 2 ದಿನ ಕೇಳಿದ್ನು. ನಮ್ಮ ಜೊತೆ ಒಂದು ಸ್ವಲ್ಪ ಅಪ್ ಆ್ಯಂಡ್ ಡೌನ್ ಮಾತಾಡಿದ್ರು. ಬೇರೆಯವ್ರು ಬಂದು ಬದುಕಿ ಅವರು ಬೇರೆಯವರು ಒಬ್ರು ನಮ್ಮಂತೆ ಯಾರೋ ಅವ್ರು ಫೋನ್ ಮಾಡಿದ್ರು ಅವ್ರಿಗೆ. ಅದಕ್ಕೆ ಇದು ಮಾಡಿದ್ವಿ ಸರ್.
ಸರ್, ಕರ್ನಾಟಕದಲ್ಲಿ ಮತ್ತೆ ಡ್ರಗ್ಸು, ಗಾಂಜಾ, ಮಾದಕ ವಸ್ತುಗಳು ದಂಧೆ ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು ಭೀಮಾ ಚಿತ್ರದ ಮೂಲಕ ದುನಿಯಾ ವಿಜಯ್ ಅವರು ತೋರಿಸಿದ್ದಾರೆ. ಅದರಲ್ಲಿ ಏನೇನು ಯೂತ್ಸು, ಕಾಲೇಜು ಯಂಗ್ಸ್ಟರ್ಸ್ ಎಲ್ಲ ಯಾವ ರೀತಿ ತಮ್ಮ ಜೀವನವನ್ನು ನಾಶ ಮಾಡ್ಕೊತಾ ಇದ್ದಾರೆ ಅಂತ. ನಿನ್ನೆ ಇದೇ ಪಾರ್ಕಿಗೆ ಬಂದಿದ್ರು ಅವರು. ಇಲ್ಲಿ ಈ ಪಾರ್ಕಿಗೆ ವಿಸಿಟ್ ಮಾಡಿದಾಗ ಅಲ್ಲಿ ಗುಟ್ಟೆಗಳು ಅಲ್ಲಲ್ಲಿ ಸಿರಿಂಜ್ಗಳು ಸಿಕ್ತಿತ್ತು. ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು ಯೂತ್ಸ್?
ಎಲ್ಲ ಬಂದಿದ್ದಿಲ್ಲ. ಸಾಟರ್ಡೇನೋ ಜಗಳ ಆಯ್ತಂತೆ, ಯಾರೋ ಹುಡುಗರೆಲ್ಲ ಬಂದು ಎಲ್ಲ ಗಾಂಜಾ ಗಿಂಜಾ ಹೊಡಿ ಎಲ್ಲ ವಾಚ್ಮ್ಯಾನ್ ಇವರಿಗೆಲ್ಲ ಹೌಸ್ ಕೀಪಿಂಗ್ ಎಲ್ಲ ಹೊಡೆಯೋಕ್ಕೆ ಹೋಗಿ ಏನೋ ಪ್ರಾಬ್ಲಮ್ ಆಗಿದೆ ಅಂತೆ. ಅದಕ್ಕೆ ನೀನೆಲ್ಲ ಇದು ಮಾಡಿಬಿಟ್ಟು ಇವತ್ತು ಆ್ಯಕ್ಚುಲಿ 10 ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆಗೆ ಇರೋದು, ಇವಾಗೆಲ್ಲ ಬಂದ್ ಮಾಡಾರೆ.
ಹೌದು.
ಹಾಂ.
ಅಲ್ಲ, ಇವಾಗ ಗಾಂಜಾ ಡ್ರಗ್ಸ್ ಹೇಳ್ತೀರಾ ನೀವು?
ಗಾಂಜಾ ಆಗಿದೆ ಸರ್.
ಅದು ಯಥೇಚ್ಛವಾಗಿ ಯಂಗ್ಸ್ಟರ್ಸ್
ಜಾಸ್ತಿ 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 ಆಗ್ಬಿಟ್ಟಿದೆ ಸರ್, ಕಂಟ್ರೋಲ್ ಇಲ್ಲ, ಜಾಸ್ತಿ ಆಗ್ಬಿಟ್ಟಿದೆ. ಇಲ್ಲೇ ಬಂದು ಹೊಡಿತಾರೆ ಸರ್, ಜಾಸ್ತಿ ಓವರ್ ಆಗ್ಬಿಟ್ಟಿದೆ. ಅದನ್ನು ಕಡಿಮೆ ಕಂಟ್ರೋಲ್ ಇಲ್ಲ, ಏನು ಎಲ್ಲ ಇಲ್ಲಿ ನೋಡಿ, ಅಲ್ಲಿ ಸ್ವಲ್ಪ ಹೊತ್ತು ಕೂತಿರೋ ಅಲ್ಲಿ ಹೊಗೆ ಬಿಡ್ತಾ ಇರ್ತಾರೆ.
ಪಾರ್ಕಲ್ಲೇ ಬಂದು ಹೊಡಿತಾರೆ.
ಹಾಂ, ಹೊಗೆ ಬಿಡ್ತಾರೆ ಹುಡುಗಿಯರ ಸಮೇತ. ಎಲ್ಲ ಟಾರ್ಗೆಟ್ ಅವ್ರ ಪಾರ್ಕ್ ಇವಾಗ ಎಲ್ಲರಿಗೂ. ಯಾಕೆ ಗೊತ್ತಾ, ಡಿಸ್ಟರ್ಬೆನ್ಸ್ ಇಲ್ಲ. ಅಲ್ಲೋಗ ಗಲ್ಲಿಯಲ್ಲಿ ಕೂತ್ಕೊಂಡ್ರೆ ಯಾರೂ ನೋಡಲ್ಲ. ಹಾಂ, ಅವ್ರಿಗೂ ಭಯ, ಯಾಕಂದರೆ ಏನೋ ಹೊಡಿತಾರೋ ಇದು ಮಾಡ್ತಾರೋ ಅಂತ ಅವ್ರಿಗೂ ಭಯ ಇದೆ. ಅವರು ಯಾರೂ ಟಚ್ ಮಾಡಲ್ಲ ಇವರೆಲ್ಲ. ಇವಾಗ ಸೆಕ್ಯೂರಿಟಿ ಎಲ್ಲ ವಯಸ್ಸಾಗಿದೆ, ಅವ್ರು ಏನು ಮಾಡ್ತಾರೆ ಹುಡುಗ್ರ ಹತ್ರ? ಹಾಂ.
ಈ ಗಾಂಜಾ ಡ್ರಗ್ಸ್ ತಗೊಳ್ಳೋರು ಏನು ಹೇಳಕ್ ಬಯಸ್ತೀರಾ ಸರ್?
ಇಲ್ಲ ಸರ್, ಲೈಫ್ ಕಮ್ಮಿ, ಅದು ಮಾಡಬಾರ್ದು, ಮಾಡ್ತಾರಲ್ಲ, ಏನು ಮಾಡೋದು ಅವ್ರಿಗೆ, ಏನು ಹೇಳೋಕ್ಕಾಗಲ್ಲ.
ಮೆಡಿಕಲ್ ಸ್ಟೋರ್, ಇವಾಗ ಪ್ರಾವಿಷನ್ ಸ್ಟೋರಲ್ಲಿ
ಎಲ್ಲ ಕಡೆ ಇದೆ ಸರ್, ಎಲ್ಲ ಕಡೆ ಇದೆ ಸರ್, ಎಲ್ಲ ಇಲ್ಲಿ ಸಿಗ್ತಾ ಇದೆ, ಸಿಗ್ತಾ ಇದೆ.
ಹಾಲು ಸಿಗೋ ಥರ
ಅದು ಎಲ್ಲಿ ಬೆಳೀತಾರೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಧಾರಾಳವಾಗಿ ಸಿಗ್ತಾ ಇದೆ.
ಸಂತೃಪ್ತವಾಗಿ ಎಷ್ಟು ಬೇಕು ಅಷ್ಟು ಸಿಗ್ತಾಯಿದೆ. ಕಂಟ್ರೋಲೇ ಇಲ್ಲ.
ಡ್ರಗ್ಸ್ಗೆ ಯಂಗ್ಸ್ಟರ್ಸ್ ಜಾಸ್ತಿ ಅಡಿಕ್ಟ್ ಆಗ್ತಾ ಇದ್ದಾರೆ. ಮತ್ತು 30 ವರ್ಷ ಮೇಲೆ ಯಾರು ಜಾಸ್ತಿ ಯಂಗ್ಸ್ಟರ್ ಬದುಕ್ತಾ ಇಲ್ಲ. ಹಾರ್ಟ್ ಅಟ್ಯಾಕು, ಇನ್ನೊಂದು ಬೇರೆ ಬೇರೆ ಕಾಯಿಲೆಗಳು ಬಂದು ಈ ಗಾಂಜಾ ಡ್ರಗ್ಸಿಂದ, ಮತ್ತು ಮಾತ್ರೆಗಳು, ನಶಾ ಏರಿಸೋ ಮಾತ್ರೆಗಳು ಇವತ್ತು ಮೆಡಿಕಲ್ ಸ್ಟೋರಲ್ಲಿ ವಿತೌಟ್ ರೆಸಿಪ್ಟ್ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಈಗ ಅದು ತುಂಬ ಕೆಟ್ಟೋಗ್ಬಿಟ್ಟಿದೆ. ಈವನ್ನು ಈಗ ಈ ಹುಡುಗಿರಿಂದ ಹಿಡಿದು ಹುಡುಗರು ಎಲ್ಲ ಸೇರಿಕೊಂಡು ಆ ಗಾಂಜಾ ಕೊಟ್ಬಿಟ್ಟು ಇಲ್ಲಿ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾರೆ.
ಎಲ್ಲಿ ಸರ್? ಇಲ್ಲ.
ಆ ಕಡೆ ಇದೆ ಛತ್ರ ಅಂತ ಇದೆಯಲ್ಲ, ಅದು ಈ ಕಡೆ ಎಂತ ಅಂತ ಅವ್ರು ಬಂದು ಫೈಟಿಂಗ್ ಮಾಡೋದನ್ನು ಕಮ್ಮಿ ಇರುತ್ತೆ, ಆ ಥರ ಮಾಡ್ತಾರೆ.
ಹಾಂ ಹಾಂ
ಈ ಅವ್ರನ್ನ ಓ ಬೇಕಾದಷ್ಟು ಬೇಕಾದಷ್ಟು ಹೊಡೆದಾಟಗಳೆಲ್ಲ ಆಗಿದೆ, ಹೊಡೆದಾಟಗಳೆಲ್ಲ ಆಗಿದೆ.
ನಿಮ್ಮ ಕಣ್ಣಿಗೆ ಕಾಣಿಸಿದೆಯಾ ಸರ್ ಯಾವತ್ತಾದ್ರೂ ಇಲ್ಲಿ ಹೊಡೆಯೋದು? ಹಾಂ, ಈ ಗಾಂಜಾ ಹೊಡೆಯೋ ಇದು ಆ ಸ್ಮೆಲ್ ಏನಾದರೂ ಬಂದಿದೆಯಾ?
ಆ ಹೊಗೆ ಸಿಕ್ಕ ಬರ್ತಾ ಇರ್ತಾರಲ್ಲ ಅವರು. ನಾವು 3:30 ಗಂಟೆಗೆ ಬರ್ತಾಯಿದ್ವಿ.
ಹಾಂ
3:30 ಗಂಟೆಗೆ ಬಂದರೆ ಬರೀ ಇವ್ರದ್ದೇ ಗಲಾಟೆ.
ಹಾಂ, ಇಲ್ಲಿ ಸೆಕ್ಯೂರಿಟಿ ಪೊಲೀಸ್ ಅವ್ರಿಗೇನು ಇನ್ಫಾರ್ಮ್ ಅವ್ರು ಬಂದೇನು ಮಾತಾಡೋದು?
ಅರ್ಧಕ್ಕೆ ಪೊಲೀಸ್ನಲ್ಲಿ ಯಾವತ್ತೋ ಒಂದು ದಿವಸ ಬಂದಿದ್ರು ಅಷ್ಟೇ.
ಹಾಂ,
ಸೆಕ್ಯೂರಿಟಿ ಪಾಪ ಅವ್ರು ಏನು ಮಾಡ್ತಾರೆ, ಎಲ್ಲ ಏನು ಇರ್ತಾ ಇರ್ತಾರೆ. ಈ ಕಡೆ ಎಲ್ಲ ಬಂದು ಮಾಡಿದ್ರೆ ಏನು ಮಾಡ್ತಾರೆ? ಏನೂ ಮಾಡೋಕ್ಕಾಗಲ್ಲ. ಅವ್ರ ಲೈಫ್ನ ಹಾಳು ಮಾಡ್ಕೊತಾ ಇದ್ದಾರೆ. ಇದು ಭಾಳ ತಪ್ಪು ಇದು. ಇದರಲ್ಲಿ ಪೊಲೀಸ್ನವ್ರು ಕಂಟ್ರೋಲ್ ಮಾಡಲಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಎಷ್ಟು ಕಷ್ಟ ಆಗುತ್ತೆ ಅಂದರೆ ಯಂಗ್ಸ್ಟರ್ಸ್ 20 ಅಯ್ಯೋ, ನಮಗೆ ಮಾತಾಡ್ಸೋಕೆ ಹೋದ್ರೆ ನಮಗೆ ನೋಡ್ತಾರೆ ಅಷ್ಟೇ.
ನೀವೇನಾದರೂ ಮಾತಾಡ್ಸಕ್ಕೆ ಹೋದ್ರೆ ನಿಮ್ಮ ಮೇಲೇನೆ ಬರ್ತಾರೆ.
ನಾವು ಯಾರು ಮಾತಾಡ್ಸೋಕೆ ಹೋಗಲ್ಲ. ಮಾತಾಡ್ಸಲೇ ಅದು ಯಾರು ವಲ್ಗರ್ ಮಾತ್ರಲ್ಲಿ ಮಾತಾಡ್ತಾರೆ. ಅಂದರೆ ಅವ್ರನ್ನ ಹತ್ರ ನಾವು ಮಾತಾಡೋದು ಹೆಂಗೆ ಮಾತಾಡೋಕ್ಕಾಗುತ್ತೆ? ಅವ್ರ ಲೈಫನ್ನು ಸ್ಪಾಯ್ಲ್ ಮಾಡ್ಕೋತಾರೆ. ನಮಗೆ ಒಂದು ಹೊಟ್ಟೆ ಅವ್ರಿಗೆ ಏನಾಗುತ್ತೆ ಅಂದರೆ, ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಇಷ್ಟೆಲ್ಲ ಹೆಂಗಸರು, ಹುಡುಗರು, ಹುಡುಗಿರು ಇಷ್ಟು ಲೈಫ್ ಹಾಳು ಮಾಡ್ಕೊತಾ ಇದ್ದಾರಲ್ಲ, ಅವ್ರ ಮನೆ ತಂದೆ ತಾಯಿ ಹೆಂಗೆ ಬಿಟ್ಟಿದ್ದಾರೆ, ಏನಕ್ಕೆ ಈ ಥರ ಮಾಡ್ತಾರೆ ಅಂತ ನಮಗೆ ಒಂಥರ ಬೇಜಾರಾಗುತ್ತೆ, ನೋವಾಗುತ್ತೆ. ನೋವಾದರೆ ನಾವು ಯಾವ ಥರ ಹೇಳ್ಕೊಳಕ್ತೀವಿ? ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಏನೂ ಇಲ್ಲ ಇವಾಗ. ಅವ್ರು ನೋಡಿದ್ರೆ ನೋಡಿದ್ರೆ ಹೆಂಗೆ ಹೊರ್ಟೋಗ್ಬಿಡ್ತಾರೆ, ಇಲ್ಲ ದುಡ್ಡು ಹೋಗ್ತಾರೆ, ಏನು ಗೊತ್ತಿಲ್ಲ. ಪೊಲೀಸ್ನವ್ರ ಭಯನೇ ಇಲ್ಲ.
ಕಮರ್ಷಿಯಲ್ ಆಗಿಬಿಟ್ಟಿದೆ.
ಕಮರ್ಷಿಯಲ್ ಆಗಿಬಿಟ್ಟಿದೆ, ಕಮರ್ಷಿಯಲ್ ಆಗಿಬಿಟ್ಟಿದೆ, ವರ್ಸ್ಟ್ ಆಗಿಬಿಟ್ಟಿದೆ. ಯಾರನ್ನೇನು ಮಾತಾಡ್ಸೋಕ್ಕಾಗಲ್ಲ.
Okay sir.
Drugs ಬಗ್ಗೆ ಹೇಳ್ಬೇಕಂದ್ರೆ ಫಸ್ಟ್ ಆಫ್ ಆಲ್ ಪೊಲೀಸವರೇ ಸರಿ ಇಲ್ಲ. ಏನು ಲಾಸ್ಟ್ ಟೈಮು ಎಷ್ಟೊಂದು ಜನ ಹಿಡಿದ್ರು ಡ್ರಗ್ ಸಪ್ಲೈ ಮಾಡೋರ್ನೆಲ್ಲ, ಎಲ್ಲ ಅವ್ರನ್ನೇನೋ ಮಟ್ಟ ಹಾಕಲಿಲ್ಲ, ಏನು ಮಾಡಲಿಲ್ಲ. ಫಸ್ಟ್ ಎಲ್ಲಿಂದ ಮೂಲ ಎಲ್ಲಿರುತ್ತೆ ಅಂದ್ರೆ ಅಲ್ಲಿ ಹಿಡ್ದು ಹಾಕಿದ್ರೆ ಎಲ್ಲ ಸರಿ ಹೋಗುತ್ತೆ. ಮೂಲನೇ ಬಿಟ್ಬಿಟ್ಟು ತಗೊಳೋರ್ನ ಹಿಡಿದ್ರೆ ಏನು ಪ್ರಯೋಜನ? ಈಗ ಮಾರ್ಕೆಟ್ನ ಫಸ್ಟ್ ಬ್ಯಾನ್ ಮಾಡಿದ್ರೆ ಎಲ್ಲ ಕಮ್ಮಿ ಆಗ್ತಾರೆ. ಮಾರ್ಕೆಟಿಗೆ ನೀವೆಲ್ಲ ಬಿಟ್ಬಿಟ್ಟು ಈಗ ಹಿಡಿತೀವಿ ಹಿಡಿತೀವಿ ಅಂದರೆ ಏನು ಹಿಡಿಯೋಕತ್ತೆ?
ಪೊಲೀಸವರು ಇದರಲ್ಲಿ ಏನಾದರೂ ಶಾಮೀಲಾಗಿದ್ದಾರೆ ಅನ್ಸುತ್ತಾ?
ಅದೇನೋ ನಮಗೆ ಗೊತ್ತಿಲ್ಲ ಸರ್. ಒಟ್ಟಿನಲ್ಲಿ ಏನಂದರೆ ಮಾರ್ಕೆಟಿಗೆ ಬಿಟ್ಟ ಮೇಲೆ ಮಾರ್ಕೆಟಿಂದ ಜನಕ್ಕೆ ಎಲ್ಲರಿಗೂ ಸಿಗುತ್ತೆ.
ಇದು ಬರೀ ಬೆಂಗಳೂರಿನ ಬಸವನಗುಡಿಯ ಒಂದೇ ಪಾರ್ಕ್ ಅಲ್ಲ. ಈ ಪಾರ್ಕಲ್ಲೇ ಇಲ್ಲಿ ಒಂದು ಅಫಿಷಿಯಲ್ಸ್ ಇರೋ ಏರಿಯಾ, ಡೀಸೆಂಟ್ ಏರಿಯಾ, ಇಂಥ ಜಾಗದಲ್ಲೇ ಬಂದು ಕೆಲವೊಂದು ಪುಂಡ ಪೋಕಿರಿಗಳಾಗಿರ್ಬೋದು, ದೊಡ್ಡೋರಾಗಿರ್ಬೋದು, ಚಿಕ್ಕೋರಾಗಿರ್ಬೋದು, ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಬಂದು ಇಲ್ಲಿ ಗಾಂಜಾ ತಗೊಂತಾರೆ, ಡ್ರಗ್ಸ್ ತಗೊಂತಾರೆ, ಆ ಸಿರೆಂಜ್ಗಳೆಲ್ಲ ಇಲ್ಲಿ ಬಿಸಾಕ್ತಾರೆ, ಮಾತ್ರೆಗಳೆಲ್ಲ ಇಲ್ಲಿ ತಿಂದು ಬಿಸಾಕ್ತಾರೆ. ಅಂದರೆ ಈ ಯುವ ಜನತೆ ಯಾವ ಮಟ್ಟಕ್ಕೆ ಹೋಗಿರ್ಬೋದು? ಇನ್ನು ಬೆಂಗಳೂರಿನಾದಂಥ ರಾಜ್ಯದಾದಂಥ ಎಲ್ಲೆಲ್ಲಿ ಯಾವ ಥರ ಯಂಗ್ಸ್ಟರ್ಸು ಈ ಡ್ರಗ್ಸು ಗಾಂಜಾ ತಗೊಂಡು ಹಾಲಾಡ್ತಾ ಇರ್ಬೋದು.
ಮತ್ತು ಮುಖ್ಯವಾಗಿ ಈ ಫಾರಿನರ್ಸ್ ಬಂದಾಗಿಂದ ಈ ನೈಜೀರಿಯಾ, ಉಗಾಂಡ ಅವರೇ ಅತಿ ಹೆಚ್ಚು ಡ್ರಗ್ ಪೆಡ್ಲರ್ ಆಗಿದ್ದಾರೆ ನಮ್ಮ ಬೆಂಗಳೂರಲ್ಲಿ. ಇದು ಸಹ ಒಂದು ಅತ್ಯಂತ ಆತಂಕಕಾರಿ ವಿಷಯ. ದಯವಿಟ್ಟು ಯುವಜನತೆ ನಿಮ್ಮ ಭವಿಷ್ಯವನ್ನು ಹಾಳು ಮಾಡ್ಕೋಬೇಡಿ. ಈ ಕೆಟ್ಟ ವ್ಯಸನಿಗಳು, ಗಾಂಜಾ, ಡ್ರಗ್ಸ್ಗೆ ಅಡಿಕ್ಟ್ ಆಗಿ ನಿಮ್ಮ ಕುಟುಂಬಕ್ಕೆ ನೋವು ಕೊಡಬೇಡಿ. ದಯವಿಟ್ಟು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಿ ಈ ದೇಶಕ್ಕೆ ಏನಾದರೂ ಕೊಡುಗೆ ಕೊಡಿ ಅಂತ ನಾವು ಮನವಿ ಮಾಡ್ಕೊತಾ ಇದ್ದೀವಿ.